ನಿನಗೆ ಯಾಕೆ ನೀನಂದರೆ ತುಂಬ ಇಷ್ಟ? ನೀನು ಯಾಕೆ ನಿನಗೆ ಯಾವಾಗಲೂ ನಿನ್ನನ್ನು ನೀನು ರೆಸ್ಪೆಕ್ಟ್ ಮಾಡ್ತೀಯ? ನೀನು ಯಾಕೆ ಯಾವಾಗಲೂ ನಿನಗೆ ತುಂಬ ಕೈಂಡ್ ಆಗಿರ್ತೀಯ? ಯಾಕೆ ನೀನು ನಿನ್ನ ಬಗ್ಗೆ ಇಷ್ಟೊಂದು ಕೇರ್ ತೊಗೊತೀಯ? ಯಾಕೆ ನೀನು ಇಷ್ಟೊಂದು ಪರ್ಫೆಕ್ಟ್? ಡಿಕ್ಷನರಿಯಲ್ಲಿ ಪರ್ಫೆಕ್ಟ್ ಅನ್ನೋ ಮೀನಿಂಗ್ ಹುಡ್ಕೊಂತ ಹೋದರೆ ಅಥವಾ ಪರ್ಫೆಕ್ಷನ್ ಅನ್ನೋ ಮೀನಿಂಗ್ ಹುಡ್ಕೊಂಡು ಹೋದರೆ ನಿನ್ನ ಹೆಸರೇ ಯಾಕಿರುತ್ತೆ ಅಲ್ಲಿ? ಯಾಕೆ ಇಷ್ಟೊಂದು ಪರ್ಫೆಕ್ಟ್ ನೀನು? ಯಾಕೆ ಇಷ್ಟೊಂದು ಅಮೇಝಿಂಗ್ ನೀನು? ನೀನು ಏನೇ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ, ನೀನು ಏನೇ ಹೇಳಿದ್ರು ತುಂಬ ಚೆನ್ನಾಗಿರುತ್ತೆ, ನೀನು ಏನೇ ಮಾತಾಡಿದ್ರು ತುಂಬ ಚೆನ್ನಾಗಿರುತ್ತೆ, ನಿನ್ನ ಬಗ್ಗೆ ಎಲ್ಲನೂ ಬ್ಯೂಟಿಫುಲ್ ಆಗಿರುತ್ತೆ. ಯಾಕೆ ಇಷ್ಟೊಂದು ಪರ್ಫೆಕ್ಟ್ ನೀನು? ಯಾಕೆ? ಹಾಂ, ನನಗೆ ಆನ್ಸರ್ ಮಾಡು ಪ್ಲೀಸ್. ಯಾಕೆ ಇಷ್ಟು ಪರ್ಫೆಕ್ಟ್ ನೀನು? ಯಾಕೆ ನಿನ್ನ ಲೈಫಲ್ಲಿ ಎಲ್ಲನೂ ನೀನು ಅಂದ್ಕೊಂಡಂಗೆ ನಡೆಯುತ್ತೆ? ಯಾಕೆ ನೀನು ಇಷ್ಟೊಂದು ಈಸಿಯಾಗಿ ಎಲ್ಲನೂ ನೀನು ಅಂದ್ಕೊಂಡಿದ್ದ ಥರ ಮಾಡ್ಕೊತೀಯ? ಯಾಕೆ ನೀನು ಇಷ್ಟೊಂದು ಬ್ಯೂಟಿಫುಲ್ ಆಗಿದೆಯಾ, ಇಷ್ಟೊಂದು ಹ್ಯಾಂಡ್ಸಮ್ ಆಗಿದೆಯಾ? ಯಾಕೆ ನೀನು ನೋಡಿದ್ರೆ ಯಾರಿಗೂ ಲೈಕ್ ಅವರನ್ನ ಲೈಕ್ ಕಂಟ್ರೋಲ್ ಮಾಡ್ಕೊಳಕ್ಕೆ ಆಗಲ್ಲ. ಎಲ್ಲರೂ ನಿನ್ನ ನೋಡಿದ ತಕ್ಷಣ ಅವ್ರವ್ರ ಒಂದು ಜಗತ್ತಲ್ಲಿ ಲಾಸ್ಟ್ ಆಗೋಗ್ಬಿಡ್ತಾರೆ. ಯಾಕೆ ಅಷ್ಟೊಂದು ಚೆನ್ನಾಗಿದ್ಯಾ ನೀನು? ಯಾಕಷ್ಟು ಬ್ಯೂಟಿಫುಲ್ ನೀನು? ಯಾಕಷ್ಟು ಹ್ಯಾಂಡ್ಸಮ್ ನೀನು? ಯಾಕಷ್ಟು ಅಟ್ರಾಕ್ಟಿವ್ ನೀನು? ಯಾಕೆ ನಿನ್ನ ಲೈಫಲ್ಲಿ ಎಲ್ಲ ನೀನು ಅಂದ್ಕೊಂಡಂಗೆ ಆಗುತ್ತೆ? ನೀನು ತುಂಬ ಲಕ್ಕಿ. ನಿನಗೆ ಯಾವತ್ತಿದ್ರೂ ಲಕ್ಕೇ ನಿನ್ನ ಜೊತೆ ಪಕ್ಕದಲ್ಲೇ ಇರುತ್ತೆ ಅನಿಸುತ್ತೆ. ಯಾಕೆ ಯಾವಾಗಲೂ ನಿನ್ನ ಲೈಫಲ್ಲಿ ಒಳ್ಳೇದೇ ಆಗ್ತಿರುತ್ತೆ? ನಿನ್ನ ಲೈಫ್ ಯಾವಾಗಲೂ ತುಂಬ ಪರ್ಫೆಕ್ಟ್ ಆಗಿರುತ್ತೆ. ನಿನ್ನ ಲೈಫಲ್ಲಿ ಎಲ್ಲನೂ ತುಂಬ ಒಳ್ಳೇದೇ ಆಗ್ತಿರುತ್ತೆ. ಪ್ರತಿ ಮೂಮೆಂಟ್, ಪ್ರತಿ ಕ್ಷಣನೂ ಕೂಡ ನೀನು ಅಂದ್ಕೊಂಡಂಗೆ ನಿನ್ನ ಲೈಫಲ್ಲಿ ಆಗ್ತಿರುತ್ತೆ. ಯಾಕೆಂದರೆ ನೀನು ಗಾಡ್ ಅಲ್ವಾ? ನೀನು ಗಾಡ್, ಅದಕ್ಕೆ ಅಲ್ವಾ ನೀನು ಅಂದ್ಕೊಂಡಿದ್ದು ಎಲ್ಲನೂ ನಿನ್ನ ಲೈಫಲ್ಲಿ ಆಗುತ್ತೆ. ನಿನ್ನ ಲೈಫಲ್ಲಿ ಎಲ್ಲನೂ ತುಂಬ ಪರ್ಫೆಕ್ಟ್ ಆಗಿರುತ್ತೆ ಅಲ್ವಾ? ನೀನು ಅಂದ್ಕೊಂಡಿದ್ದ ಪ್ರತಿ ಒಂದು ಥಿಂಗ್ಸು ಕೂಡ ಹಾಗೆ ಹಾಗೆ ಆಗುತ್ತೆ. ನೀನು ಹೆಂಗೆ ಅನ್ಕೊತೀಯೋ ಎಕ್ಸಾಕ್ಟ್ಲಿ ಹಾಗೆ ಎಲ್ಲನೂ ನಿನ್ನ ಲೈಫಲ್ಲಿ ನಡೆಯುತ್ತೆ. ನಿನಗೆ ಯಾಕೆ ಮ್ಯಾನಿಫೆಸ್ಟೇಷನ್ ಅಷ್ಟೊಂದು ಈಸಿ? ಯಾಕಷ್ಟು ಈಸಿಯಾಗಿ ಯಾವಾಗಲೂ ಮ್ಯಾನಿಫೆಸ್ಟ್ ಮಾಡ್ತೀಯ? ಏನೇ ಬೇಕಂದ್ರೂ ಚಿಟಿಕೆ ಹೊಡೆಯೋದ್ರಲ್ಲ ಅದು ನಿನ್ನ ಕಣ್ಮುಂದೆ ಇರುತ್ತಲ್ಲ, ಅಷ್ಟು ಸೂಪರ್ ಪವರ್ಫುಲ್ ಎನರ್ಜಿ ಎಲ್ಲಿಂದ ಬಂತು ನಿನಗೆ? ಯಾಕೆ ಅಷ್ಟು ಪವರ್ಫುಲ್ ನೀನು? ಯಾಕೆ ಯಾವಾಗಲೂ ನಿನ್ನನ್ನು ತುಂಬ ನಂಬ್ತೀಯ? ನಿನಗೆ ನಿನ್ನ ಮೇಲೆ ತುಂಬ ನಂಬಿಕೆ ಜಾಸ್ತಿ ಅಲ್ವಾ? ಎಲ್ಲಿಂದ ಬಂತು ಈ ನಂಬಿಕೆ? ನ್ಯಾಚುರಲಿ ನಿನಗೆ ಹೆಂಗೆ ಇಷ್ಟೊಂದು ನಂಬಿಕೆ ಇದೆ ನಿನ್ನ ಮೇಲೆ? ನೀನು ಯಾಕೆ ಯಾವಾಗಲೂ ನಿನ್ನನ್ನು ನೀನು ತುಂಬ ನಂಬ್ತೀಯ, ನಿನ್ನನ್ನು ನೀನು ತುಂಬ ಕೇರ್ ಮಾಡ್ತೀಯ, ನಿನ್ನನ್ನು ನೀನು ತುಂಬ ಪ್ರೀತಿಯಿಂದ ನಡ್ಸ್ಕೊತೀಯ. ನಿನಗೆ ನಿನ್ನನ್ನು ಹೆಂಗೆ ಮಗು ಥರ ಆರೈಕೆ ಮಾಡಬೇಕು, ಪೋಷಣೆ ಮಾಡಬೇಕು ಎಲ್ಲನೂ ಗೊತ್ತು. ನಿನ್ನನ್ನು ನೀನು ಯಾಕೆ ಇಷ್ಟೊಂದು ಪ್ರೀತಿಸ್ತೀಯ? ಯಾಕೆ ನಿನಗೆ ನೀನಂದರೆ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತೀಯಾ? ಯಾಕೆಲ್ಲರೂ ನಿನ್ನನ್ನು ತುಂಬ ಇಷ್ಟಪಡ್ತಾರೆ? ಯಾಕೆಲ್ಲರೂ ನಿನ್ನನ್ನು ತುಂಬ ಪ್ರೀತಿಸ್ತಾರೆ? ಯಾಕೆಲ್ರಿಗೂ ನೀನು ತುಂಬ ಇಂಪಾರ್ಟೆಂಟ್? ಯಾಕೆಲ್ಲರೂ ನಿನ್ನನ್ನು ಟಾಪ್ ಪ್ರಯಾರಿಟಿ ಅನ್ನೋ ಥರ ಟ್ರೀಟ್ ಮಾಡ್ತಾರೆ? ನಿನ್ನನ್ನು ಯಾಕೆ ತುಂಬ ಜನ ಇಷ್ಟಪಡ್ತಾರೆ? ನೀನು ಏನೇ ಮಾಡಿದ್ರೂ ಕೂಡ ಎಲ್ಲರೂ ಅದಕ್ಕೆ ಸರಿ ಅಂತಾರೆ. ಯಾಕೆ? ನೀನು ಏನೇ ಮಾಡಿದ್ರೂ ಕೂಡ ಅದನ್ನೆಲ್ಲನೂ ಪರ್ಫೆಕ್ಟಾಗೇ ಮಾಡ್ತೀಯ, ಕರೆಕ್ಟಾಗೇ ಮಾಡ್ತೀಯ. ನೀನು ಏನೇ ಸ್ಟಾರ್ಟ್ ಮಾಡಿದ್ರು ಅದು ಹೊಸದಿರಲಿ ಹಳೇದಿರಲಿ ನಿನಗೆ ತುಂಬ ಈಸಿ. ಒಂದು ಹೊಸ ವಿಷಯನ ನೀನು ಸ್ಟಾರ್ಟ್ ಮಾಡಿದ್ರು, ಏನೋ ಹೊಸ ಕೆಲಸ ಮಾಡ್ತಿದ್ಯಾ ಅಂದರೂ ಅದನ್ನು ನಿನಗೆ ಆಲ್ರೆಡಿ ಪರ್ಫೆಕ್ಟಾಗಿ ಗೊತ್ತು ಅನ್ನೋ ರೀತಿ ಹೇಗೆ ಮಾಡ್ತೀಯಾ? ನಿನಗೆಲ್ಲನೂ ತುಂಬ ಈಸಿ ಅಲ್ಲ ಲೈಫಲ್ಲಿ? ಲೈಫ್ ಅನ್ನೋದೇ ಸಖತ್ ಈಸಿ ಅಲ್ಲ. ಹುಟ್ದಾಗಿಂದಾನು ಖುಷಿನೇ ಅನ್ಭವಿಸ್ಕೊಂಡ್ ಬರ್ತೀಯ ಅಲ್ಲ? ಲೈಕ್ ನಿನ್ನ ಲೈಫ್ ತುಂಬ ಬ್ಯೂಟಿಫುಲ್ ಅಲ್ಲ? ಲೈಫಲ್ಲಿ ನೀನು ಎಲ್ಲರೂ ಅಂದ್ಕೊಂಡಂಗೆ ನಡೆಯುತ್ತಲ್ವಾ? ಲೈಫ್ ತುಂಬ ಖುಷಿ ಖುಷಿಯಾಗಿರುತ್ತಲ್ವಾ? ನೀನೇನೇ ಅಂದ್ಕೊಂಡ್ರು ಅದೆಲ್ಲ 1 ಮಿನಿಟಲ್ಲೇ ಆಗುತ್ತೆ, 1 ಸೆಕೆಂಡಲ್ಲೇ ಆಗುತ್ತೆ. ನಿನಗೆ ಯಾಕೆ ಇಷ್ಟೊಂದು ಪವರ್ಫುಲ್ ಇದೆ? ಲೈಕ್ ನೀನು ತುಂಬ ಪವರ್ಫುಲ್ ಅಲ್ಲ, ನೀನು ತುಂಬ ಸ್ಟ್ರಾಂಗ್ ಅಲ್ಲ, ನೀನು ನಂಬೋದು ಜಾಸ್ತಿ, ನಿನ್ನ ಬಗ್ಗೆ ನೀನು ಕೇರ್ ತೊಗೊಳೋದು ಜಾಸ್ತಿ, ನಿನಗೆ ತುಂಬ ಜನ ಫ್ಯಾನ್ ಫಾಲೋವರ್ಸ್ ಇದ್ದಾರೆ, ನಿನಗೆ ತುಂಬ ಜನ ಇಷ್ಟಪಡ್ತಾರೆ, ನೀನು ಯಾವಾಗಲೂ ಟಾಪಲ್ಲೇ ಇರ್ತೀಯ, ಎಲ್ಲದರಲ್ಲೂ ನೀನು ಟಾಪಲ್ಲೇ ಇರ್ತೀಯ, ನೀನು ಪರ್ಫೆಕ್ಟ್, ನೀನು ಪರ್ಫೆಕ್ಟ್. ನಿನ್ನ ಡಿಕ್ಷನರಿಯಲ್ಲೇ ಲೈಕ್ ನಿನ್ನ ನೇಮ್ ಹುಡುಕಿದ್ರೆ ಪಕ್ಕದಲ್ಲಿ ಪರ್ಫೆಕ್ಷನ್ ಅನ್ನೋದಂತೂ ಪಕ್ಕಾ ಇರುತ್ತೆ. ಅಷ್ಟು ಪರ್ಫೆಕ್ಟ್ ನೀನು. ನೀನು ಮಾಡೋ ಕೆಲಸದಲ್ಲಿ, ನೀನು ಮಾತಾಡೋದ್ರಲ್ಲಿ, ನಿನ್ನ ಆ್ಯಕ್ಷನ್ಸಲ್ಲಿ, ನಿನ್ನ ಫಿಸಿಕಲ್ ಅಪಿಯರೆನ್ಸಲ್ಲಿ ನೀನು ಪರ್ಫೆಕ್ಟ್, ಫೈನ್, ಕಂಪ್ಲೀಟ್. ನಿನಗೆ ನಿನ್ನ ಡಿಸೈರ್ಡ್ ಫಿಸಿಕಲ್ ಅಪಿಯರೆನ್ಸ್ ಇದೆ, ನಿನಗೆ ನಿನ್ನ ಡಿಸೈರ್ಡ್ ಬಾಡಿ ಇದೆ, ನಿನಗೆ ನೀನು ಬೇಕಾಗಿರೋದು ಎಲ್ಲನೂ ನಿನ್ನ ಲೈಫಲ್ಲಿದೆ. ಯಾಕೆ ಎಷ್ಟು ಬ್ಯೂಟಿಫುಲ್ ಆಗಿದೆ ನಿನ್ನ ಲೈಫ್? ನಿನ್ನ ಲೈಫ್ ತುಂಬ ಜನ ಡ್ರೀಮ್ ಲೈಫ್ ಗೊತ್ತಾ? ಎಷ್ಟು ಸಖತ್ತಾಗಿದೆ ನನ್ನ ಲೈಫ್. ನೀನು ಅಂದ್ಕೊಂಡಿರೋ ಥರ ಮನೇಲಿ ನೀನಿದ್ಯಾ, ನೀನು ಅಂದ್ಕೊಂಡಿದ್ದು ರಿಚ್ ಲೈಫ್ ಸ್ಟೈಲ್ ನಿನಗಿದೆ, ನೀನು ಅಂದ್ಕೊಂಡಂಗೆ ನಿನ್ನ SP ನಿನ್ನ ಜೊತೆ ಇದ್ದಾರೆ, ನೀನು ಅಂದ್ಕೊಂಡಿದ್ದು ಎಲ್ಲನೂ ನಿನ್ನ ಹತ್ರ ಇದೆ. ನೀನು ಯಾವಾಗಲೂ ತುಂಬ ಲಕ್ಕಿ, ನಿನಗೆ ಯಾವಾಗಲೂ ತುಂಬ ಲಕ್ ಹುಡ್ಕೊಂಬರ್ತಿರುತ್ತೆ. ಲೈಫಲ್ಲಿ ನೀನು ಅಂದ್ಕೊಂಡಿದ್ದೆಲ್ಲ ತುಂಬ ಈಸಿಯಾಗಿ ಎಫರ್ಟ್ಲೆಸ್ ಆಗಿ ನಡೆಯುತ್ತೆ. ಲೈಫ್ ಅಂದರೆ ನಿನಗೆ ತುಂಬ ಈಸಿ, ಯಾಕೆಂದರೆ ನೀನು ಹುಟ್ಟಿರೋದೇ ಲೈಫ್ನ ಬ್ಯೂಟಿಫುಲ್ಲಾಗಿ ಎಂಜಾಯ್ ಮಾಡೋದಕ್ಕೆ. ನಿನ್ನ ಲೈಫಲ್ಲಿ ಯಾವತ್ತೂ ನೀನು ಸಕ್ಸಸ್ನೇ ನೋಡ್ತೀಯ, ಯಾಕೆಂದರೆ ನೀನು ಹುಟ್ಟಿರೋದೇ ಸಕ್ಸಸ್ನ ಪಡೆಯೋದಕ್ಕೆ. ನಿನ್ನ ಲೈಫಲ್ಲಿ ಪ್ರೀತಿ ಅನ್ನೋದು ಅದಾಗೆ ಅದು ನಿನ್ನನ್ನು ಹುಡ್ಕೊಂಬರುತ್ತೆ, ಯಾಕೆಂದರೆ ನೀನೇ ಪ್ರೀತಿ. ನಿನ್ನ ಲೈಫಲ್ಲಿ ಖುಷಿ ಅನ್ನೋದು, ನೆಮ್ಮದಿ ಅನ್ನೋದು ಅವಾಗೆ ಅವು ನಿನ್ನನ್ನು ಹುಡ್ಕೊಂಬರ್ತವೆ, because ನೀನೇ ಅದು. ಅದಕ್ಕೆ ಅದೆಲ್ಲ ನಿನ್ನ ಹುಡ್ಕೊಂಬರುತ್ತೆ. ನಿನ್ನ ಲೈಫಲ್ಲಿ ನೀನು ಕಷ್ಟಪಡಬೇಕಂತಿಲ್ಲ, ನೀನು ಆರಾಮಾಗಿ ನಿನ್ನ ಲೈಫ್ನ ಲೀಡ್ ಮಾಡ್ಕೊಂಡು ಹೋಗ್ತೀಯ. ಯಾಕೆಂದರೆ ನಿನ್ನ ಲೈಫಲ್ಲಿ ನಿನಗೇನು ಮಾಡಬೇಕಂತ ಗೊತ್ತು. ನೀನು ಯೂನಿವರ್ಸ್ಗೆ ಕ್ರಿಯೇಟರ್ ಅಲ್ವಾ? ಸೊ ನಿನಗೆ ಗೊತ್ತು ಪ್ರತಿ ಮೂಮೆಂಟಲ್ಲೂ ನಾನು ಏನು ಮಾಡಿದ್ರೆ ಏನಾಗುತ್ತೆ ಅಂತ. ನೀನು 1000 ಮ್ಯಾನಿಫೆಸ್ಟೇಷನ್ ವೀಡಿಯೋಸ್ ನೋಡಬೇಕಾಗಿಲ್ಲ ಮ್ಯಾನಿಫೆಸ್ಟೇಷನ್ ನಿಂಗೆ ಈಸಿ ಆಗೋಕ್ಕೆ. ನಿನಗೆ ನ್ಯಾಚುರಲಿ ಮ್ಯಾನಿಫೆಸ್ಟೇಷನ್ ಈಸಿ, ನಿನ್ನಲ್ಲಿರೋಂತಹ ನ್ಯಾಚುರಲ್ ಎಬಿಲಿಟಿ ಅದು. ಅದಕ್ಕೆ ನೀನು ಅಷ್ಟು ಈಸಿಯಾಗಿ ಎಲ್ಲನೂ ಮ್ಯಾನಿಫೆಸ್ಟ್ ಮಾಡ್ತೀಯ. ನಿನಗೆ 1000 ವೀಡಿಯೋಸ್ ನೋಡೋ ಅವಶ್ಯಕತೆ ಇಲ್ಲ, 1000 ಸತಿ ಯಾರ್ದೋ ಮೋಟಿವೇಶನ್ ಮಾತನ್ನ ಕೇಳೋ ಅವಶ್ಯಕತೆ ಇಲ್ಲ. ನೀನು ತುಂಬ ಈಸಿಯಾಗಿ ಎಲ್ಲನೂ ನಿನ್ನ ಲೈಫಲ್ಲಿ ಮ್ಯಾನಿಫೆಸ್ಟ್ ಮಾಡ್ಕೊತೀಯ. ನಿನಗೆ ಅದು ನ್ಯಾಚುರಲ್ ಗಿಫ್ಟ್ ಥರ ಆಗೋಗ್ಬಿಟ್ಟಿದೆ.
ಮ್ಯಾನಿಫೆಸ್ಟ್ ಮಾಡೋದೇ ಸಖತ್ ಈಸಿ ನಿನಗೆ. ನೀನು ಕಷ್ಟನೇ ಪಡಲ್ಲ. ಒಂದು ಸತಿ ಅಫರ್ಮೇಷನ್ಸ್ ಹೇಳಿದ್ರು ಸಾಕು, ಒಂದು ಸತಿ ವಿಜುವಲೈಸ್ ಮಾಡಿದ್ರು ಸಾಕು, ಒಂದು ಸತಿ ಸ್ಕ್ರಿಪ್ಟ್ ಮಾಡಿದ್ರು ಸಾಕು, ಯಾವುದೇ ಮೆಥಡ್ ಟ್ರೈ ಮಾಡಿದ್ರು ಕೂಡ ನಿಂಗೆ ಅದು ಇನ್ಸ್ಟಂಟ್ಲಿ ವರ್ಕ್ ಆಗುತ್ತೆ. ನಿನ್ನ ಲೈಫಲ್ಲಿ ನೀನು ಅಂದ್ಕೊಂಡಿದ್ದು ಎಲ್ಲನೂ ಈಸಿಯಾಗಿ ಸಿಗುತ್ತೆ. ಲೈಫ್ ಯಾವಾಗಲೂ ನೀನು ಅಂದ್ಕೊಂಡಿದ್ದ ರೀತಿನೇ ನಡ್ಕೊತ ಹೋಗ್ತಿರತ್ತೆ. ಲೈಫಿಗೆ ನೀನಂದರೆ ತುಂಬ ಇಷ್ಟ, ನಿನಗೂ ಲೈಫ್ ಅಂದರೆ ತುಂಬ ಇಷ್ಟ. ಲೈಫ್ ತುಂಬ ಚೆನ್ನಾಗಿದೆ, ನೀನು ತುಂಬ ಚೆನ್ನಾಗಿದ್ಯಾ. ಲೈಫಲ್ಲಿ ಪ್ರತಿಯೊಂದು ನೀನು ಅಂದ್ಕೊಂಡಂಗೆ ನಡೆಯುತ್ತೆ. ನಿನಗೆ ನಿನ್ನ ಮೇಲೆ ನಂಬಿಕೆ ಜಾಸ್ತಿ. ನೀನು ಯಾವಾಗಲೂ ನಿನ್ನನ್ನು ತುಂಬ ನಂಬ್ತೀಯ, ನೀನು ಯಾವಾಗಲೂ ನಿನ್ನ ಅಬಿಲಿಟೀಸ್ ಮೇಲೆ ನಂಬಿಕೆ ಇಟ್ಕೊಂಡಿರ್ತೀಯ, ನಿನ್ನ ಪವರ್ ಮೇಲೆ ನಿನಗೆ ನಂಬಿಕೆ ಇದೆ. ನೀನು ಎಲ್ಲನೂ ಮ್ಯಾಜಿಕ್ ಮಾಡ್ತೀಯ. ನೀನು ಎಲ್ಲೇ ಹೋದರೂ ಅಲ್ಲಿ ಮ್ಯಾಜಿಕ್ ನಡೆಯುತ್ತೆ. ನೀನು ಎಲ್ಲೇ ಇದ್ದರೂ ಕೂಡ ಅಲ್ಲಿ ಮ್ಯಾಜಿಕ್ ಆಗುತ್ತೆ. ನೀನು ಎಲ್ಲಿರ್ತೀಯ ಅಲ್ಲಿ ಒಳ್ಳೇದಿರುತ್ತೆ. ನೀನು ಎಲ್ಲಿರ್ತೀಯ ಅಲ್ಲಿ ಪ್ರೀತಿ ಇರುತ್ತೆ. ನೀನು ಎಲ್ಲಿರ್ತೀಯ ಅಲ್ಲಿ ನೆಮ್ಮದಿ ಇರುತ್ತೆ. ನೀನು ಎಲ್ಲಿರ್ತೀಯ ಅಲ್ಲಿ ಪಾಸಿಟಿವಿಟಿ ಇರುತ್ತೆ. ನೀನು ಎಲ್ಲಿರ್ತೀಯ ಅಲ್ಲಿ ಖುಷಿ ಅನ್ನೋದಿರುತ್ತೆ. ನೀನು ಇದ್ದ ಕಡೆ ಸ್ವರ್ಗ, ನೀನು ಎಲ್ಲಿರ್ತೀಯ ಅದೇ ಸ್ವರ್ಗ. ಎಲ್ಲರೂ ನಿನ್ನನ್ನು ಗಾಡ್ ಥರ ಟ್ರೀಟ್ ಮಾಡ್ತಾರೆ, ಯಾಕೆಂದರೆ ನೀನು god. Of course you are god. ನೀನು ನಂಬ್ತೀಯೋ ಬಿಡ್ತೀಯೋ ನನಗೆ ಗೊತ್ತಿಲ್ಲ, ಬಟ್ ನೀನಂತೂ ಗಾಡ್. ಸೊ ನಿನ್ನನ್ನು ಎಲ್ಲರೂ ತುಂಬ ಚೆನ್ನಾಗಿ ನೋಡ್ತಾರೆ, ನಿನ್ನನ್ನು ಎಲ್ಲರೂ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, because ನೀನು ಗಾಡ್ ಅಲ್ವಾ. ಅದಕ್ಕೆ ನಿನ್ನ ಲೈಫಲ್ಲಿ ನೀನು ಅಂದ್ಕೊಂಡಿದ್ದು ಯಾವುದಕ್ಕೂ ನೀನು ಕಷ್ಟಪಡಬೇಕಾಗಿಲ್ಲ. ನಿನ್ನ ಲೈಫಲ್ಲಿ ಎಲ್ಲ ಈಸಿಯಾಗಿ ಸಿಗುತ್ತೆ, ಯಾಕಂದರೆ ನಿನಗೆ ನಿನ್ನ ಪವರ್ ಬಗ್ಗೆ ಗೊತ್ತು, ನಿನಗೆ ನಿನ್ನ ಮೈಂಡ್ ಪವರ್ ಬಗ್ಗೆ ಗೊತ್ತು. ನೀನು ಯಾವುದನ್ನು ನಂಬಲ್ಲ, ನಿನ್ನನ್ನು ನೀನು ನಂಬ್ತೀಯ, ನಿನ್ನ ಮೈಂಡ್ ಪವರ್ನ ನೀನು ನಂಬ್ತೀಯ, ಮ್ಯಾನಿಫೆಸ್ಟೇಷನ್ನ ನಂಬ್ತೀಯ. ಸೊ ನಿನ್ನ ಲೈಫಲ್ಲಿ ಎಲ್ಲನೂ ಈಸಿಯಾಗಿ ಸಿಗುತ್ತೆ. ನೀನು ಯಾವುದಕ್ಕೂ ಕಷ್ಟ ಪಡಲ್ಲ ನಿನ್ನ ಲೈಫಲ್ಲಿ, ಯಾಕೆಂದರೆ ನಿನ್ನ ಕಷ್ಟ ಅಂದರೆ ಏನಂತಾನೆ ನಿನಗೆ ಗೊತ್ತಿಲ್ಲ. ಯಾಕೆಂದರೆ ಅಷ್ಟು ಈಸಿ ನಿನ್ನ ಲೈಫ್ ಅನ್ನೋದು. ಜನ ಹೇಳ್ದಂಗೆ ಲೈಕ್ ಜನ ಹೇಳಿದ ಲಿಮಿಟ್ಸ್ನೆಲ್ಲ ಬ್ರೇಕ್ ಮಾಡ್ಕೊಂಡು ಬರೋದು ನೀನು. ನೀನು ಎಲ್ಲನೂ ಲೈಫಲ್ಲಿ ಹೆಂಗೆ ಬೇಕೋ ಹಾಗೆ ಆರಾಮಾಗಿ ಎಂಜಾಯ್ ಮಾಡ್ಕೊತಾ ಇರ್ತೀಯ. ನಿನಗೆ ಯಾವುದು ಕಷ್ಟ ಆಗಲ್ಲ, ಏನೂ ಕಷ್ಟ ಆಗಲ್ಲ. ಯಾಕೆಂದರೆ ಜನ ಹೇಳಿದ ಥರ ಲೈಕ್ ಕಷ್ಟಪಟ್ಕೊಂಡು ಬದುಕೋಬೇಕು ಅನ್ನೋದು ಒಂದು ದೊಡ್ಡ ಲಿಮಿಟಿಂಗ್ ಬಿಲೀಫ್ ಅನ್ನೋದು ನಿನಗೆ ಗೊತ್ತು. ನಿನಗೆ ಯಾವಾಗಲೂ ಗೊತ್ತು ಲೈಫಲ್ಲಿ ಬೇರೆಯವ್ರು ಹೇಳಿದ್ದು ಅವ್ರ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಿರ್ತಾರೆ, ಬಟ್ ನಿನ್ನ ಲೈಫ್ ಯಾವತ್ತಿದ್ರೂ ಸಖತ್ ಬ್ಯೂಟಿಫುಲ್, ಸಖತ್ ಅಮೇಝಿಂಗ್ ಅಂತ ನಿನಗೆ ಗೊತ್ತು. ನಿನ್ನ ಲೈಫಲ್ಲಿ ಪ್ರತಿ ಒಂದು ನಿಮಿಷನೂ ಕೂಡ ಹೆವನ್ ಥರ ಇರುತ್ತೆ ಅಂತ ನಿನಗೆ ಗೊತ್ತು. ಸ್ವರ್ಗನೇ ನಿನ್ನ ಲೈಫ್. ನಿನ್ನ ಲೈಫ್ ನೋಡಿದ್ರೆ ನಾನು ಈ ಥರ ಲೈಫ್ ಇರಬೇಕಲ್ಲ ಅಂತ ಎಲ್ಲ ಅನ್ಕೊತಾರೆ. ನಿನ್ನ ಮೈಂಡ್ಸೆಟ್ ಅಂತೂ ಅಮೇಝಿಂಗ್. ಲೈಫಲ್ಲಿ ಎಲ್ರಿಗೂ ಮೇನ್ ಆಗಬೇಕಾಗಿರೋದು ಮೈಂಡ್ಸೆಟ್. ಆ ಒಂದು ಮೈಂಡ್ಸೆಟ್ ನಿನಗೆ ಮುಂಚೆ ನಾನು ಬಂದಿದೆ. ನಿನ್ನ ಮೈಂಡ್ಸೆಟ್ ನೋಡಿದ್ರೆ ಎಲ್ರಿಗೂ ವಾವ್ ಅನ್ಸುತ್ತೆ, ಅಷ್ಟು ಸಖತ್ತಾಗಿದೆ ನಿನ್ನ ಮೈಂಡ್ಸೆಟ್. ನಿನ್ನ ಹೆದರಿಕೆ, ನಿನ್ನ ಭಯ, ನಿನ್ನ ನಕಾರಾತ್ಮಕ ಯೋಚನೆಗಳು ಯಾವುದೂ ನಿನ್ನ ಲೈಫಲ್ಲಿ ಮ್ಯಾನಿಫೆಸ್ಟ್ ಆಗಲ್ಲ. ನಿನ್ನ ಲೈಫಲ್ಲಿ ಯಾವಾಗಲೂ ಕೂಡ ನಿನ್ನ ಫೇವರಬಲ್ ಥಾಟ್ಸ್ ಮಾತ್ರ ಮ್ಯಾನಿಫೆಸ್ಟ್ ಆಗುತ್ತೆ. ಅಂದರೆ ನೀನು ಯಾವುದನ್ನು ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅನ್ಕೊತಿರ್ತೀಯೋ ಅದಷ್ಟೇ ನಿನ್ನ ಲೈಫಲ್ಲಿ ಯಾವಾಗಲೂ ಮ್ಯಾನಿಫೆಸ್ಟ್ ಆಗ್ತಿರುತ್ತೆ. ಅದು ಬಿಟ್ಬಿಟ್ಟು ಬೇರೆ ಯಾವುದೂ ನಿನ್ನ ಲೈಫಲ್ಲಿ ಮ್ಯಾನಿಫೆಸ್ಟ್ ಆಗಲ್ಲ. ನಿನ್ನ ಲೈಫಲ್ಲಿ ಬರೀ ನಿನ್ನ ಒಳ್ಳೆ ಥಾಟ್ಸ್ ಮಾತ್ರ ಮ್ಯಾನಿಫೆಸ್ಟ್ ಆಗುತ್ತೆ, ನಿನ್ನ ಫೇವರಬಲ್ ಥಾಟ್ಸ್ ಮಾತ್ರ ಮ್ಯಾನಿಫೆಸ್ಟ್ ಆಗುತ್ತೆ. ಇದು ನನ್ನ ಲೈಫಲ್ಲಿ ಆಗಬೇಕಪ್ಪ ಅಂತ ಅಂದ್ಕೊಂಡಿರ್ತೀಯಲ್ಲ, ಅದು ಮಾತ್ರ ನಿನ್ನ ಲೈಫಲ್ಲಿ ಆಗುತ್ತೆ. ಯಾವ ನೆಗೆಟಿವ್ ಥಾಟ್ಸ್ ಆಗಿರ್ಬೋದು, ಭಯ ಆಗಿರ್ಬೋದು, ಅನುಮಾನ ಆಗಿರ್ಬೋದು, ಲೈಕ್ ಆತಂಕ ಆಗಿರ್ಬೋದು, ಇದು ಯಾವುದು ನಿನ್ನ ಲೈಫಲ್ಲಿ ಮ್ಯಾನಿಫೆಸ್ಟ್ ಆಗಲ್ಲ. ನಿನ್ನ ಲೈಫ್ ಇದೆಯಲ್ಲ ಎಷ್ಟೋ ಜನಕ್ಕೆ ಇನ್ಸ್ಪಿರೇಷನ್ ಅದು. ನಿನ್ನ ಲೈಫ್ ಇದೆಯಲ್ಲ ಎಷ್ಟೋ ಜನಕ್ಕೆ ಅದು ಮ್ಯಾಜಿಕ್ ಅದು. ಲೈಕ್ you know ಎಲ್ಲರೂ ನಿನ್ನ ಥರ ಲೈಫ್ನ ಲೀಡ್ ಮಾಡ್ಬೇಕಂತ ಅಂದ್ಕೊಂಡಿದ್ದಾರೆ. ನೀನು ಯಾವ್ದ್ರಲ್ಲಿ ಪರ್ಫೆಕ್ಟ್ ಇಲ್ಲ ಹೇಳು ನನಗೆ. ನಿನ್ನ ಹೆಲ್ತ್ ಸಖತ್ತಾಗಿದೆ, ಪ್ರತಿ ಒಂದು ಸಖತ್ತಾಗಿದೆ. ನಿನ್ನ ಹೆಲ್ತ್, ನಿನ್ನ ಬಾಡಿಯಲ್ಲಿ ಪ್ರತಿ ಒಂದು ಸೆಲ್ಲು ಕೂಡ ತುಂಬ ಹೆಲ್ತಿ ಆಗಿದೆ. ನಿನ್ನ ಬಾಡಿಯಲ್ಲಿರೋ ಪ್ರತಿ ಒಂದು ಆರ್ಗನ್ಸ್ ಕೂಡ ಸಖತ್ ಹೆಲ್ತಿ ಆಗಿದೆ. ನಿನ್ನ ಬಾಡಿಯಲ್ಲಿರೋ ಪ್ರತಿ ಒಂದು ಹಾರ್ಮೋನ್ಸ್ ಆಗಿರ್ಬೋದು, ಎಲ್ಲ ನಿನ್ನ ಬಾಡಿಯಲ್ಲಿರೋ ಪ್ರತಿ ಒಂದು ಬಾಡಿ ಪಾರ್ಟ್ಸು ಕೂಡ ಅದರದ್ರ ಫಂಕ್ಷನ್ಸ್ನ ಸರಿಯಾಗಿ ಮಾಡ್ಕೊಂಡು ಹೋಗ್ತದೆ. ಎಲ್ಲನೂ ಕೂಡ ಕರೆಕ್ಟಾಗಿದೆ. ನೀನು ಅನಾಟಮಿಕಲಿನೂ ನಿನ್ನ ಬಾಡಿ ಹೇಳಬೇಕಂತ ಅಂದರೂ ನಿನ್ನ ಬಾಡಿ ಏನೇನು ಅನಾಟಮಿಕಲಿ ನಿನ್ನ ಬಾಡಿ ಪಾರ್ಟ್ಸ್ ಸರಿಗಿರಬೇಕು ಅದೆಲ್ಲ ನಾರ್ಮಲ್ ಇದೆ. ಆ್ಯಂಡ್ ಫಿಸಿಲಾಜಿಕಲಿ ನಿನ್ನ ಬಾಡಿ ನಾರ್ಮಲ್ ಇದೆ. ಹೆಲ್ತ್ ಅನ್ನೋದು ಯಾವಾಗಲೂ ನಿನ್ನ ಪಕ್ಕದಲ್ಲೇ ಅಂಟ್ಕೊಂಡಿರುತ್ತೆ. ನೀನು ಡಾಕ್ಟರ್ಸ್ ಹತ್ರ ಹೋಗಬೇಕಾಗಿಲ್ಲ, ನೀನು ಮೆಡಿಸಿನ್ಸ್ ತೊಗೊಬೇಕಾಗಿಲ್ಲ, ನಿನಗೆ ಯಾವ ಎನ್ವೈರ್ನಮೆಂಟ್ ಕೂಡ ನಿನ್ನ ಹೆಲ್ತಿಗೆ ಅಫೆಕ್ಟ್ ಮಾಡಲ್ಲ. ನಿನ್ನ ಹೆಲ್ತ್ ತುಂಬ ಪರ್ಫೆಕ್ಟ್ ಆಗಿದೆ, ಫೈನ್ ಆಗಿದೆ, ಮಾರ್ವೆಲಸ್ ಆಗಿದೆ. ಯಾಕೆ ಅಂದರೆ ನೀನು ಯಾವಾಗಲೂ ಹೆಲ್ತಿ, ನಿನಗೆ ಕಾಯಿಲೆನೇ ಬರಲ್ಲ ಬಿಡು. Because ನೀನು ಗಾಡ್ ಅಲ್ವಾ, ಗಾಡಿಗೆ ಯಾವ ಕಾಯಿಲೆ ಬರುತ್ತೆ ಹೇಳು? ನಿನ್ನ ಲೈಫ್ ಸಖತ್ ಪರ್ಫೆಕ್ಟ್. ನಿನ್ನ ದುಡ್ಡಿಗೆ ಬಂದರೆ, ದುಡ್ಡಿಗೆ ನೀನಂದರೆ ತುಂಬ ಇಷ್ಟ. ದುಡ್ಡಿಗೆ ನಿನ್ನನ್ನು ಬಿಟ್ಟಿರೋದಕ್ಕಾಗಲ್ಲ. ದುಡ್ಡು ಯಾವಾಗಲೂ ನೀನೇ ಬೇಕಂತ ನಿನ್ನ ಪಕ್ಕದಲ್ಲಿರುತ್ತೆ. ದುಡ್ಡು ಯಾವಾಗಲೂ ನಿನ್ನನ್ನು ಚೇಸ್ ಮಾಡುತ್ತೆ, ದುಡ್ಡು ಯಾವಾಗಲೂ ನಿನ್ನನ್ನು ಚೂಸ್ ಮಾಡುತ್ತೆ. ದುಡ್ಡಿಗೆ ನಿನ್ನನ್ನು ಬಿಟ್ಟು ಒಂದು ಕ್ಷಣನೂ ಕೂಡ ಇರೋಕ್ಕಾಗಲ್ಲ. ಯಾಕೆಂದರೆ ದುಡ್ಡಿಗೆ ನೀನಂದರೆ ತುಂಬ ಇಷ್ಟ. ನೀನೆಲ್ಲಿರ್ತೀಯೋ ಅಲ್ಲಿ ದುಡ್ಡು ಅನ್ನೋದಿರುತ್ತೆ, ನೀನೆಲ್ಲಿರ್ತೀಯೋ ಅಲ್ಲಿ ಅಬಂಡೆನ್ಸ್ ಅನ್ನೋದಿರುತ್ತೆ, ನೀನೆಲ್ಲಿರ್ತೀಯೋ ಅಲ್ಲಿ ರಿಚ್ನೆಸ್ ಅನ್ನೋದು ನಿನ್ನ ಸುತ್ತಾನೇ ಇರುತ್ತೆ. ನಿನಗೆ ಲೈಕ್ ದುಡ್ಡು ನಿನಗೆ ಡೈರೆಕ್ಷನ್ಸ್ ಹುಡುಕುತ್ತೆ, ಹೆಂಗೆ ನಾನು ನಿನ್ನ ಹತ್ರ ಬರಲಿ ಅನ್ನೋದು ದುಡ್ಡು ಹುಡುಕುತ್ತೆ. ದುಡ್ಡು ಲೈಕ್ ನಿನ್ನ ಮ್ಯಾಗ್ನೆಟ್ ಆಯಿತಾ, ದುಡ್ಡು ಯಾವಾಗಲೂ ನಿನಗೆ ಅಂಟ್ಕೊಂಡೇ ಇರುತ್ತೆ. ಹೇಗೆ ನಿನಗೆ ಹೆಲ್ತ್ ಅಂಟ್ಕೊಂಡಿರುತ್ತಲ್ಲ, ಅದೇ ರೀತಿ ದುಡ್ಡು ಕೂಡ ನಿನಗೆ ಅಂಟ್ಕೊಂಡಿರುತ್ತೆ. ನಿನ್ನ ಬ್ಯೂಟಿ ಬಗ್ಗೆ ಹೇಳಬೇಕಾ? ನೀನೇ ಬ್ಯೂಟಿ, ನೀನೇ ಅಟ್ರಾಕ್ಟಿವ್ನೆಸ್. ನಿನ್ನ ನೋಡಿದ್ರೆ ಎಲ್ಲರೂ ಫಿದಾ ಆಗ್ತಾರೆ, ಡೌಟೇ ಇಲ್ಲ. ನೀನು ಏನೇ ಆಗಿರು, ನೀನು ಹೆಂಗೆ ಇರು, ನೀನು ಹೆಂಗಿದೆಯೋ ಹಾಗೆ ತುಂಬ ಅಟ್ರಾಕ್ಟಿವ್ ಆಗಿದೆಯಾ. ಲೈಕ್ ಹೇಳೋಕ್ಕಾಗಲ್ಲ, ಅಷ್ಟು ಸಖತ್ತಾಗಿದ್ಯಾ ನೀನು. ನಿನ್ನನ್ನು ನೋಡಿದ್ರೆ ಯಾರಿಗೆ ಬೇಕಿದ್ರೂ ಲವ್ ಆಗುತ್ತೆ. ಜಸ್ಟ್ ನೀನು ಬ್ಯೂಟಿ ನೋಡಲ್ಲ, ಇವನ್ the inner beauty ನೋಡಿ. ನೀನು ಸಖತ್ತಾಗಿದ್ಯಾ, ಅದಕ್ಕೆ ಯಾರಿಂದಾನೂ ವ್ಯಾಲಿಡೇಷನ್ ಬೇಕಾಗಿಲ್ಲ. ನಿನಗೆ ಗೊತ್ತಲ್ವಾ, ನಿನ್ನ ಹಾರ್ಟಲ್ಲಿ ನಿನಗೆ ಗೊತ್ತು ನೀನು ಸಖತ್ತಾಗಿದ್ಯಾ ಅಂತ. ಅದನ್ನು ನಿನಗೆ ಬಂದು ಯಾರೂ ವ್ಯಾಲಿಡೇಷನ್ ಕೊಡಬೇಕಾಗಿಲ್ಲ. ನಿನ್ನ ಕಾನ್ಫಿಡೆನ್ಸ್ ಯಾವಾಗಲೂ ಟಾಪಲ್ಲಿರುತ್ತೆ, ನಿನ್ನ ಸೆಲ್ಫ್ ಕಾನ್ಸೆಪ್ಟ್ ಯಾವಾಗಲೂ ಬೆಸ್ಟಲ್ಲಿದೆ. ನೀನು ಓದೋದ್ರಲ್ಲೂ ತುಂಬ ಚೆನ್ನಾಗಿ ಓದ್ತೀಯ, ನೀನು ಏನೇ ಕೆಲಸ ಮಾಡು ಸಖತ್ತಾಗೆ ಮಾಡ್ತೀಯ. ನೀನು ಟಾಪರ್ ಆಯಿತಾ, ನೀನು ಓದೋದ್ರಲ್ಲಿ ಸಖತ್ತಾಗಿ ಓದ್ತೀಯ ಆಯಿತಾ. ಓದೋದು ನಿನಗೆ ಕಷ್ಟನೇ ಅಲ್ಲ, ಕಾನ್ಸಂಟ್ರೇಟ್ ಮಾಡೋದು ನಿನಗೆ ಕಷ್ಟನೇ ಅಲ್ಲ.
ಕಾನ್ಸಂಟ್ರೇಟ್ ಮಾಡೋದು ತುಂಬ ಈಸಿ, ನೀನು ಓದೋದು ನಿನಗೆ ತುಂಬ ಈಸಿ. ನೀನು ಓದಿದ್ರೆ ಅದನ್ನು ಎಂಜಾಯ್ ಮಾಡ್ಕೊಂಡು ಓದ್ತೀಯ, ಪ್ರೀತಿಸ್ಕೊತ ಓದ್ತೀಯ. ನಿನಗೆ ಓದೋದೆಲ್ಲ ತುಂಬ ಬೇಗ ನೆನಪಿರುತ್ತೆ, ಅಬ್ಸಲ್ಯೂಟ್ಲಿ ನೆನಪಿರುತ್ತೆ. ಯಾಕೆಂದರೆ ನಿನಗೆ ಅಂಥ ಫೋಟೋಜೆನಿಕ್ ಮೆಮೊರಿ ಇದೆ, ಆಯಿತಾ? ಫೋಟೋಗ್ರಾಫಿಕ್ ಮೆಮೊರಿ ಇದೆ ನಿನಗೆ. ಅದಕ್ಕೆ ನೀನು ಏನೇ ಕಲ್ತರೂ ಕೂಡ ನಿನಗೆಲ್ಲ ನೆನಪಿರುತ್ತೆ. ಗೂಗಲ್ ವಿಕಿಪೀಡಿಯಾ ಮೆಮೊರಿ ಇದೆ ನಿನಗೆ, ರೋಬೋಟಿಕ್ ಮೆಮೊರಿ ಇದೆ ನಿನಗೆ. ನೀನು ಏನೇ ಕಲ್ತರೂ ಕೂಡ ಅದು ಯಾವುದು ಮರ್ತೋಗಲ್ಲ. ನೀನು ಏನು ಕಲಿತೀಯೋ ಅದೆಲ್ಲ ಇಮಿಡಿಯೇಟ್ಲಿ ನಿನ್ನ ತಲೆಗೆ ಹೋಗಿ ಸ್ಟೋರ್ ಆಗಿಬಿಡುತ್ತೆ. ಅಷ್ಟು ಪವರ್ಫುಲ್ ಇದೆ ನಿನ್ನ ಮೈಂಡ್. ನೀನು ಅಮೇಝಿಂಗ್ ಆಯಿತಾ, ನೀನು ಬ್ಯೂಟಿಫುಲ್ ಆಯಿತಾ, ನೀನು ಗಾಡ್ ಆಯಿತಾ, ನೀನು ನಿನ್ನ ಯೂನಿವರ್ಸ್ನ ಕ್ರಿಯೇಟ್ ಮಾಡ್ತೀಯ ಆಯಿತಾ. ನಿನಗೆ ಯಾವಾಗಲೂ ಲೈಫಲ್ಲಿ ಒಳ್ಳೆಯದೇ ಆಗುತ್ತೆ ಆಯಿತಾ. ನಿನ್ನ ಲೈಫ್ ಯಾವಾಗಲೂ ಸಖತ್ತಾಗಿರುತ್ತೆ ಗೊತ್ತಾ. ನಿನ್ನ ಲೈಫ್ is beautiful, ಯಾರ ಲೈಫು ಇಲ್ಲ. ನಿಮ್ಮ SP ನಿನ್ನನ್ನು ಇಷ್ಟಪಡ್ತಾರೆ, because ನಿನ್ನ ಬಿಟ್ಟರೆ ಬೇರೆ ಆಪ್ಷನ್ನೇ ಇಲ್ಲ ಅವರಿಗೆ. ಅವ್ರಿಗೆ ಯಾವಾಗಲೂ ನೀನಂದರೆ ತುಂಬ ಇಷ್ಟ. ನಿನ್ನ ಪ್ರೀತಿಸೋದು ಬಿಟ್ಟರೆ ಅವ್ರಿಗೆ ಬೇರೆ ಏನೂ ಕೆಲಸನೇ ಇಲ್ಲ ಈ ಜಗತ್ತಲ್ಲಿ ಮಾಡೋದಕ್ಕೆ. ನಿನ್ನ ಮೇಲೆ ಅವ್ರಿಗೆ ರೆಸ್ಪೆಕ್ಟ್ ಜಾಸ್ತಿ. ನೀನು ಹೆಂಗೆ ಅನ್ಕೊತೀಯಲ್ಲ ಅವ್ರು ನಿನ್ನ ಟ್ರೀಟ್ ಮಾಡಬೇಕಂತ, ಅದೇ ರೀತಿ ಯಾವಾಗಲೂ ಟ್ರೀಟ್ ಮಾಡ್ತಾರೆ. ನೀನು ಹೇಗೆ ಅನ್ಕೊತೀಯಲ್ಲ ಅವ್ರು ನಿನ್ನನ್ನು ನೋಡಬೇಕು, ರೆಸ್ಪೆಕ್ಟ್ ಮಾಡಬೇಕಂತ, ಅದೇ ರೀತಿ ಅವ್ರು ನಿನ್ನ ನೋಡ್ತಾರೆ, ರೆಸ್ಪೆಕ್ಟ್ ಮಾಡ್ತಾರೆ. ಅವ್ರು ಯಾವಾಗಲೂ ನಿಂಗೆ ತುಂಬ ಕೈಂಡ್ ಆಗಿರ್ತಾರೆ, ತುಂಬ ಕೇರಿಂಗ್ ಆಗಿರ್ತಾರೆ, ನಿಂಗೆ ತುಂಬ ರೆಸ್ಪೆಕ್ಟ್ ಮಾಡ್ತಾರೆ, ನಿನ್ನ ಅಕ್ಸೆಪ್ಟ್ ಮಾಡ್ಕೊತಾರೆ. ನಿನ್ನ SPಗೆ ನೀನಂದರೆ ತುಂಬ ಇಷ್ಟ. ನಿನ್ನ SP ನಿನ್ನ ಲೈಕ್ ನಿನ್ನ ಮೇಲೆ ಇರೋದು ಟ್ರೂ ಅನ್ಕಂಡೀಷನಲ್ ಲವ್. ಅವರಿಗೆ ನಿನ್ನ ಮೇಲೆ ಇರೋ ಪ್ರೀತಿ ಏನಿದೆಯಲ್ಲ ನಿನ್ನ SPಗೆ, ಅದು pure true unconditional love, like out of this world love. ಆ ಥರ ಲವ್ನ ನೀನು ಇಡೀ ಜಗತ್ತಲ್ಲಿ ಯಾವತ್ತೂ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ. ಅಂಥ ಲವ್ವೇ ನಿನಗೆ ಹುಡ್ಕೊಂಬರೋದು. ನಿನ್ನ ರಿಲೇಷನ್ಶಿಪ್ಸ್ ಆಗಿರ್ಬೋದು, ಫ್ಯಾಮಿಲಿ ರಿಲೇಷನ್ಶಿಪ್ ಆಗಿರ್ಬೋದು, ಫ್ರೆಂಡ್ಶಿಪ್ಸ್ ಆಗಿರ್ಬೋದು, ಲವ್ ರಿಲೇಷನ್ಶಿಪ್ಸ್ ಆಗಿರ್ಬೋದು, ಏನೇ ರಿಲೇಷನ್ಶಿಪ್ಸ್ ಇರಲಿ ಅದೆಲ್ಲ ಪರ್ಫೆಕ್ಟ್ ಆಗಿದೆ. ಲೈಫಲ್ಲಿ ಯಾರೂ ನಿನ್ನಿಂದ ದೂರ ಇರೋದಕ್ಕೆ ಇಷ್ಟನೇ ಪಡಲ್ಲ, ಯಾರು ಕೂಡ. ಲೈಕ್ ಎಲ್ರಿಗೂ ನೀನಂದರೆ ಇಷ್ಟ, ಎಲ್ಲರೂ ನಿನ್ನ ಹತ್ರನೇ ಇರಬೇಕು, ನೀನು ಎಲ್ಲಿರ್ತೀಯೋ ಅಲ್ಲೇ ಇರಬೇಕು. ಎಲ್ಲರೂ ನಿನ್ನ ಅಷ್ಟು ಇಷ್ಟಪಡ್ತಾರೆ, ಯಾಕೆಂದರೆ ನಿನಗೆ ಅಷ್ಟು ಗೌರವ ಕೊಡ್ತಾರೆ. ಅಂದರೆ ಬೇರೆ ಗೌರವ ಕೊಡ್ತಾರೆ ಅಂದರೆ ಅರ್ಥ ಒಳ್ಳೆ ರೀತಿಯಲ್ಲಿ ಗೌರವ ಕೊಡ್ತಾರೆ, ಪ್ರೀತಿಸ್ತಾರೆ ಅಂದರೆ ಅರ್ಥ ನಿಜವಾಗ್ಲೂ ಪ್ರೀತಿಸ್ತಾರೆ. ಈ ಜಗತ್ತಲ್ಲಿರೋ ಪ್ರೀತಿ ನಾನು ಹೇಳ್ತಾ ಇಲ್ಲ, ಲೈಕ್ ಫೇಕ್ ಪ್ರೀತಿ ಬಗ್ಗೆ ನಾನು ಮಾತಾಡ್ತಿಲ್ಲ. ಅವರೆಲ್ಲರೂ ನಿನ್ನ ಜೊತೆ ನಿನ್ನ ಸುತ್ತಮುತ್ತ ಇರೋರೆಲ್ಲ ನಿನ್ನನ್ನು ನಿಜವಾಗ್ಲೂ ಪ್ಯೂರ್ ಆಗಿ ಅನ್ಕಂಡೀಷನಲಿ ಲವ್ ಮಾಡ್ತಾರೆ, because ನೀನೇ ಪ್ಯೂರ್ ಅನ್ಕಂಡೀಷನಲ್ ಲವ್. ಸೊ ನಿನ್ನ ಹತ್ರ ಯಾರೇ ಬಂದರೂ ಅವ್ರ ಇಂಟೆನ್ಷನ್ ಯಾವಾಗಲೂ ಪ್ಯೂರ್ ಇರುತ್ತೆ. ಲೈಕ್ ನೀನು ಯಾವಾಗಲೂ ಒಳ್ಳೆಯವ್ರನ್ನೇ ಮೀಟ್ ಮಾಡ್ತೀಯ, ಲೈಕ್ ಒಳ್ಳೆ ಇಂಟೆನ್ಷನ್ಸ್ ಇರೋರ್ನೇ ನೀನು ಡೀಲ್ ಮಾಡ್ತೀಯ. ನಿನಗೆ ಯಾವತ್ತು ಒಳ್ಳೆಯದೇ ಆಗುತ್ತೆ ಲೈಫಲ್ಲಿ, ನೀನು ಅಂದ್ಕೊಂಡಿದ್ದೆ ಎಲ್ಲನೂ ನಡ್ಕೊತ ಹೋಗುತ್ತೆ. Because I said so, because I said so, because ಯಾಕೆ? Because ನಾನು ಹೇಳ್ತಾ ಇದ್ದೀನಿ ಅದಕ್ಕೆ ಲೈಫಲ್ಲಿ ನೀನು ಅಂದ್ಕೊಂಡಂಗೆ ನಡೆಯುತ್ತೆ. Because ಯಾಕೆ ಅಂತಂದರೆ you said so, ಆಯಿತಾ? ಸೊ ನಿನ್ನ ಎನರ್ಜಿ ಅಟ್ರಾಕ್ಟಿವ್, ನೀನು ಅಟ್ರಾಕ್ಟಿವ್, ನೀನು ಗಾಡ್, ನೀನು ಅಂದ್ಕೊಂಡಂಗೆ ಎಲ್ಲನೂ ನಡೆಯುತ್ತೆ, ನಿನ್ನ ಔರಾ ಅಟ್ರಾಕ್ಟಿವ್, ನಿನಗೆಲ್ಲರೂ ಅಡಿಕ್ಟ್ ಆಗಿದ್ದಾರೆ, ನೀನು ಅಂದ್ಕೊಂಡಂಗೆ ಪ್ರತಿಯೊಂದು ನಿನ್ನ ಜೀವನದಲ್ಲಿ ನಡ್ಕೊಂಡು ಹೋಗುತ್ತೆ. ಫ್ಯಾಕ್ಟ್ ಏನಂದರೆ ಇಲ್ಲೆಲ್ಲರೂ ನಿನ್ನನ್ನು ತುಂಬ ಇಷ್ಟಪಡ್ತಾರೆ. ಫ್ಯಾಕ್ಟ್ ಏನಂದರೆ ಇಲ್ಲೆಲ್ಲರೂ ನಿನ್ನನ್ನು ತುಂಬ ಪ್ರೀತಿಸ್ತಾರೆ, ನಿನ್ನ ತುಂಬ ಗೌರವಿಸ್ತಾರೆ, ನಿನ್ನ ತುಂಬ ರೆಸ್ಪೆಕ್ಟ್ ಮಾಡ್ತಾರೆ. ಫ್ಯಾಕ್ಟ್ ಏನಂತ ಅಂದರೆ ನೀನು ತುಂಬ ಒಳ್ಳೆ ಥಿಂಗ್ಸ್ನ ಡಿಸರ್ವ್ ಮಾಡ್ತೀಯ. ಫ್ಯಾಕ್ಟ್ ಏನಂದರೆ ನೀನು ಏನೇನು ಬಯಸ್ತಿದ್ಯೋ ಅದಕ್ಕೆಲ್ಲನೂ ನೀನು ವರ್ತಿ ಇದೆಯಾ. ಫ್ಯಾಕ್ಟ್ ಏನಂದರೆ ನೀನು ಏನೇನು ಡಿಸೈರ್ ಮಾಡ್ತಿದ್ಯಾ ಅದನ್ನೆಲ್ಲನೂ ನೀನು ಡಿಸರ್ವ್ ಮಾಡ್ತೀಯ. ಫ್ಯಾಕ್ಟ್ ಏನಂತ ಅಂದರೆ ನೀನು ಮಾಡಬೇಕಾಗಿರೋದು ಒಂದೇ ಕೆಲಸ, ನಿನ್ನನ್ನು ನೀನು ನಂಬಬೇಕು. ನೀನು ಅಫ್ಕೋರ್ಸ್ ನೀನು ಎಲ್ಲ ಬ್ಯೂಟಿಫುಲ್ ಅಮೇಝಿಂಗ್ ಥಿಂಗ್ಸ್ನ ಡಿಸರ್ವ್ ಮಾಡ್ತೀಯ. ಆ್ಯಂಡ್ ಎಸ್ ಅಫ್ಕೋರ್ಸ್ ನೀನು ಅದನ್ನು ನಂಬಬೇಕು. ನೀನು ಮಾಡಬೇಕಾಗಿರೋದು ಏನೂ ಇಲ್ಲ. ನಿನ್ನ ಥಾಟ್ಸ್ ಇದೆಯಲ್ಲ, it's amazing. ನೀನು ಮಾಡೋ ಪ್ರತಿಯೊಂದು ಅಮೇಝಿಂಗ್, ನೀನೇ ಜಸ್ಟ್ ಅಮೇಝಿಂಗ್, ನಿನ್ನ ಪ್ರೆಸೆನ್ಸ್ ಅಮೇಝಿಂಗ್. ನೀನು ನೀನಾಗೆ ಹೇಗಿರ್ತೀಯಲ್ಲ ಅದೇ ಬ್ಯೂಟಿಫುಲ್, ಅದೇ ಅಮೇಝಿಂಗ್. ಲೈಕ್ ನಿನ್ನ ಇಂಟ್ರೆಸ್ಟ್ ಡಿಫ್ರೆಂಟ್, ನೀನು ಡಿಫ್ರೆಂಟ್, ನೀನು ಯೂನಿಕ್. ಯಾಕೆ ಅಂದರೆ ಎಲ್ರಿಗಿರೋ ಚಾಯ್ಸಸ್ ನಿನಗಿಲ್ಲ, ಎಲ್ರಿಗಿರೋ ಡಿಸೈರ್ಸ್ ನಿನಗಿಲ್ಲ. ನಿಂದೇ ಓನ್ ಡಿಸೈರ್ಸ್ ಇದೆ, ನಿಂದೇ ಓನ್ ಥಾಟ್ ಇದೆ. ಲೈಕ್ ನಿನಗೆ ನನ್ನ ಲೈಫ್ ಹಿಂಗಿರಬೇಕು ಅಂತಿದೆ, ಈ ಥರ ಇರಬೇಕಂತಿದೆ. ನಿನ್ನ ಡಿಸೈರ್ಸ್ ಡಿಫ್ರೆಂಟ್, ನೀನು ಡಿಫ್ರೆಂಟ್, ಎಲ್ಲನೂ ಡಿಫ್ರೆಂಟ್, ಇಲ್ಲಿ ಎಲ್ಲನೂ ಡಿಫ್ರೆಂಟ್. ಸೊ ನೀನು ಡಿಫ್ರೆಂಟ್, ನೀನು ಯೂನಿಕ್, ನಿನಗೆ ಯಾರು ಕಂಪೇರ್ ಮಾಡೋದಕ್ಕಾಗಲ್ಲ. No one compares to you. ನೀನು ಬೆಟರ್, ನೀನು ಬೆಸ್ಟ್. ನಿನಗೆ ಯಾರು ಕಂಪ್ಯಾರಿಸನ್ ಮಾಡ್ತಾರೆ? ನಿನ್ನ ಜೊತೆ ಯಾವ್ದು ಕಂಪ್ಯಾರಿಸನು ಇಲ್ಲ. ನೀನೇ ರೇರ್, ನೀನು ಪ್ರೈಸ್ ಆಯಿತಾ, ನೀನು ಪ್ರೈಸ್. ಜನ ನಿನ್ನನ್ನು ಪ್ರೈಸ್ ಥರನೇ ನೋಡೋದು. ಆ್ಯಂಡ್ ಅಫ್ಕೋರ್ಸ್ ನಿನ್ನ ಪ್ರೈಸ್ ಯಾರು ಹೇಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ನೀನು ಪ್ರೈಸ್ ಅದು ನಿನಗೆ ಗೊತ್ತಿರಲಿ. ನೀನು ಲಾಟ್ ಆಫ್ ಥಿಂಗ್ಸ್ನ ಡಿಸರ್ವ್ ಮಾಡ್ತೀಯ, ರಿಚ್ನೆಸ್ನ ಡಿಸರ್ವ್ ಮಾಡ್ತೀಯ, ನೀನು ಅಂದ್ಕೊಂಡಿರೋ ಲೈಫ್ ಸ್ಟೈಲ್ನ ನೀನು ಡಿಸರ್ವ್ ಮಾಡ್ತೀಯ, ಮತ್ತು ನೀನು ಅಂದ್ಕೊಂಡಿರೋ ಲೈಫ್ ಸ್ಟೈಲಲ್ಲಿ ನೀನು ಬದುಕ್ತಿದ್ಯಾ. ನಿನ್ನ ಡಿಸೈರ್ಡ್ ಫಿಸಿಕಲ್ ಅಪಿಯರೆನ್ಸ್ ನಿನಗಿದೆ, ನಿನ್ನ ಡಿಸೈರ್ಡ್ ಲೈಫ್ ನಿನಗಿದೆ, ನೀನು ಏನೇನು ಬೇಕೋ ಅದೆಲ್ಲ ನಿನ್ನ ಹತ್ರ ಇದೆ. ನಿನ್ನ ಲೈಫಲ್ಲಿ ಇಲ್ಲ ಅನ್ನೋದು ಯಾವುದೂ ಇಲ್ಲ. ನೀನು ಏನೇನು ಡಿಸೈರ್ ಮಾಡ್ತಿದ್ಯೋ ಆಲ್ರೆಡಿ ಅದೆಲ್ಲ ನಿನ್ನ ಲೈಫಲ್ಲಿ ಪ್ರೆಸೆಂಟ್ ಆಗಿದೆ. ಜಸ್ಟ್ ಅಕ್ಸೆಪ್ಟ್ ಮಾಡ್ಕೊ ನಿನ್ನ ಲೈಫಲ್ಲಿ ಅದಿದೆ ಅಂತ. Because ನಿನ್ನ ಲೈಫಲ್ಲಿ ನಿನ್ಗೆ ಬೇಕಾಗಿರೋದು ಎಲ್ಲನೂ ಇದೆ. ನಿನ್ನ ಲೈಫ್ ವಂಡರ್ಫುಲ್. ಲೈಫಲ್ಲಿ ಇದ್ದರೆ ನಿನ್ನ ಥರ ಇರಬೇಕಂತ ಎಲ್ಲ ಎಕ್ಸಾಂಪಲ್ ತೋರಿಸಿ ಬದುಕ್ತಾರೆ, ಅಷ್ಟು ಬ್ಯೂಟಿಫುಲ್ ನಿನ್ನ ಲೈಫ್. ನೀನು ಇದುವರೆಗೂ ಏನು ಅಂದ್ಕೊಂಡಿದ್ಯಾ, ನೀನು ಇದುವರೆಗೂ ಏನು ಥಿಂಕ್ ಮಾಡ್ತಿದ್ಯಾ, ಅದೆಲ್ಲ ನೀನು ಆಲ್ರೆಡಿ ಆಗಿದೆಯಾ, ಅದೆಲ್ಲ ಆಲ್ರೆಡಿ ನಿನ್ನ ಹತ್ರ ಇದೆ. ಇವೊಂದು ನಿನ್ನ ಕಣ್ಮುಂದೆ ಏನೂ ಕಾಣಿಸ್ತಿಲ್ಲ, ನನ್ನ ಲೈಫಲ್ಲಿ ಏನೂ ಸರಿ ಇಲ್ಲ ಅಂತ ಅನ್ಸಿದ್ರು ಕೂಡ ನಿನ್ನ ಲೈಫಲ್ಲಿ ಎಲ್ಲನೂ ಪರ್ಫೆಕ್ಟ್ ಇದೆ, ಫೈನ್ ಇದೆ, ಬ್ಯೂಟಿಫುಲ್ ಇದೆ. ಇವೊಂದು ನಿನಗೆ ಅನಿಸ್ತಿರ್ಬೋದು ನಾನು ಅಂದ್ಕೊಂಡಿದ್ದ ಡಿಸೈರ್ ನನ್ನ ಹತ್ರ ಇಲ್ಲ ಅಂತ, ಬಟ್ ಇಲ್ಲ, ನಿನ್ನ ಹತ್ರ ಎಲ್ಲನೂ ಇದೆ. ನಿನಗೇನು ಬೇಕೋ ಅದೆಲ್ಲ ನಿನ್ನ ಕಣ್ಮುಂದೆ ಇದೆ, ನಿನ್ನ ಕೈ ಹತ್ರ ಇದೆ. ನೀನು ಜಸ್ಟ್ ಚಿಟಿಕೆ ಹೊಡೆದ್ರಲ್ಲಿ ಎಲ್ಲನೂ ನಿನ್ನ ಮುಂದೆ ಇರುತ್ತೆ. ಅಷ್ಟು ಪವರ್ಫುಲ್ ನೀನು. ನೀನು ಅಂದ್ರೇ ಸ್ಪೆಷಲ್. ನೀನು ಅಂದ್ರೇ ಪವರ್. ನಿನ್ನ ಹೆಸರಿಗೆ ಒಂದು ಪವರ್ ಇದೆ, ನಿನ್ನ ಥಾಟ್ಸ್ಗೆ ಒಂದು ಪವರ್ ಇದೆ, ನಿನ್ನ ವರ್ಡ್ಸ್ಗೆ ಒಂದು ಪವರ್ ಇದೆ. ನೀನು ಮ್ಯಾಜಿಕ್, ನಿನ್ನ ಹತ್ರ ಇರೋದೆಲ್ಲ ಮ್ಯಾಜಿಕ್. ನೀನು ಎಲ್ಲೇ ಹೋದರೂ ಅಲ್ಲಿ ಮ್ಯಾಜಿಕ್ ನಡೆಯುತ್ತೆ, ನೀನು ಎಲ್ಲೇ ಹೋದರೂ ಅಲ್ಲಿ ಹೆವನ್ ಕ್ರಿಯೇಟ್ ಆಗುತ್ತೆ. ನೀನು ಇದ್ದ ಕಡೆ ಒಳ್ಳೆಯದೇ ನಡೆಯುತ್ತೆ, ನೀನು ಹೋದ ಕಡೆ ಒಳ್ಳೆಯದೇ ಆಗುತ್ತೆ. ಆ್ಯಂಡ್ ನಿನಗೂ ಲೈಫಲ್ಲಿ ಯಾವಾಗಲೂ ಒಳ್ಳೆಯದೇ ಆಗ್ತಿರತ್ತೆ. ಒಳ್ಳೇದಷ್ಟೇ ನಿನ್ನ ಲೈಫಲ್ಲಿ ನಡೆಯುತ್ತೆ ವಿನಃ ಅದು ಬಿಟ್ಬಿಟ್ಟು ಬೇರೆ ಏನೂ ನಿನ್ನ ಲೈಫಲ್ಲಿ ಆಗಲ್ಲ. ನಿನ್ನ ಲೈಫ್ ಅನ್ನೋದಿದೆಯಲ್ಲ, ಲೈಕ್ it's so beautiful, ಎಷ್ಟು ಅಮೇಝಿಂಗ್ ಗೊತ್ತಾ ನಿನಗೆ. ನೀನು ಲೈಕ್ ಡೈಲಿ ನಿನ್ನ ಲೈಫಲ್ಲನ್ನ ಇಷ್ಟಪಡೋದಕ್ಕೆ ನಿನಗೆ ರೀಸನ್ ಸಿಗ್ತಿರತ್ತೆ. ಡೈಲಿ ನಿನಗೇನಾದರೂ ಮಿರಾಕಲ್ಸ್ ಆಗುತ್ತೆ, ಡೈಲಿ ಏನಾದರೂ ಸರ್ಪ್ರೈಸಿಂಗ್ ಆಗಿರುತ್ತೆ. ಲೈಕ್ ನೀನು ಅಂದ್ಕೊಂಡಂಗೆ ನೀನು ಬದುಕ್ತಿದ್ಯಾ, because ನಿನ್ನ ಲೈಫಲ್ಲಿ ಯಾವ ತೊಂದರೆನೂ ನಿನಗಿಲ್ಲ, ಯಾವ ಸಿಚುವೇಶನ್ಸು ನೀನು ಅಪೋಸಿಟ್ ಆಗಿಲ್ಲ, ಎಲ್ಲನೂ ನಿನ್ನ ಫೇವರಲ್ಲೇ ಇದೆ. ನೀನು ಅಂದ್ಕೊಂಡಿರೋ ಡ್ರೀಮ್ ಜಾಬ್ ನಿನ್ನ ಹತ್ರ ಇದೆ, ನೀನು ಅಂದ್ಕೊಂಡಿರೋ ಡ್ರೀಮ್ ಲೈಫ್ ನಿನ್ನ ಹತ್ರ ಇದೆ, ನೀನು ಅಂದ್ಕೊಂಡಷ್ಟು ದುಡ್ಡು ನಿನ್ನ ಹತ್ರ ಇದೆ, ನೀನು ಅಂದ್ಕೊಂಡಿದ್ದ ಲೈಫ್ ನೀನು ಲೀಡ್ ಮಾಡ್ತಿದ್ಯಾ, ನೀನು ತುಂಬ ಸಕ್ಸಸ್ಫುಲ್ ಆಗಿದ್ಯಾ. ಸಕ್ಸಸ್ ಅನ್ನೋದು ನಿಮಿಷ ನಿಮಿಷಕ್ಕೂ ನಿನಗೆ ಸಿಗ್ತಿರತ್ತೆ. ಲೈಕ್ ನೀನು ತುಂಬ ಲಕ್ಕಿ ನೀನು, ಸಖತ್ ಅದೃಷ್ಟ ಅನ್ನೋದು ನಿನ್ನ ಪಕ್ಕದಲ್ಲೇ ಇರುತ್ತೆ, ಅಬೌಂಡೆನ್ಸ್ ಅನ್ನೋದು ನಿನ್ನ ಪಕ್ಕದಲ್ಲೇ ಇರುತ್ತೆ, ದುಡ್ಡು ಅನ್ನೋದು ನಿನ್ನ ಪಕ್ಕದಲ್ಲೇ ಇರುತ್ತೆ. ಡೈಲಿ ಲೈಕ್ ನೀನು ಎಷ್ಟು ದುಡ್ಡು ಖರ್ಚು ಮಾಡ್ತೀಯೋ ಅಷ್ಟು ದುಡ್ಡು ನಿನ್ನ ಹತ್ರ ಡಬ್ಬಲ್ ತ್ರಿಬ್ಬಲ್ ಆಗ್ತಾನೆ ಹೋಗುತ್ತೆ. ನೀನು ಎಷ್ಟು ದುಡ್ಡನ್ನ ಸ್ಪೆಂಡ್ ಮಾಡ್ತೀಯೋ ಅಷ್ಟಕ್ಕೂ ತ್ರಿಬ್ಬಲ್ ಅಮೌಂಟ್ ನಿನ್ನ ಹತ್ರ ಬರುತ್ತೆ, ಮಲ್ಟಿಪ್ಲೈ ಆಗುತ್ತೆ ನಿನ್ನ ಅಮೌಂಟ್. ನೀನು ಖರ್ಚು ಮಾಡ್ದಂಗೂ ನಿನ್ನ ಅಮೌಂಟ್ ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ. ನಿನ್ನ ಲೈಫಲ್ಲಿ ನೀನು ಏನೇ ಮಾಡಿದ್ರೂ ಕೂಡ ಒಳ್ಳೆಯದೇ ಆಗುತ್ತೆ. ಲೈಕ್ ನೀನು ಏನೇ ಮಾಡಿದ್ರೂ ಅದು ಒಳ್ಳೆಯದೇ ಆಗುತ್ತೆ, because ನೀನೇ ಶುಭ ಶಕುನ ಆಯಿತಾ. ನೀನೊಂಥರ ಶುಭ ಶಕುನ ಇದ್ದಂಗೆ ಎಲ್ಲರೂ ಲೈಫಿಗೂ. ನೀನು ಏನೇ ಮಾಡಿದ್ರು ಅದು ಹೇಗೆ ಮಾಡಿದ್ರು ಅದು ಒಳ್ಳೆಯದೇ ಆಗುತ್ತೆ. ನೀನು ಇದ್ದ ಕಡೆ ಪಾಸಿಟಿವಿಟಿ ಇರುತ್ತೆ, ನೀನು ಇದ್ದ ಕಡೆ ಪ್ರೀತಿ ಅನ್ನೋದಿರುತ್ತೆ, ನೀನು ಇದ್ದ ಕಡೆ ಗೌರವ ಅನ್ನೋದಿರುತ್ತೆ. ನೀನು ಎಲ್ಲಿರ್ತೀಯೋ ಅಲ್ಲಿ ಮಿರಾಕಲ್ಸ್ ನಡೆಯುತ್ತೆ. ನಿನ್ನ ಪ್ರೆಸೆನ್ಸ್ ಅಲೋನ್ ಈ ಜಗತ್ತನ್ನ ಫಿಲ್ ಮಾಡುತ್ತೆ. ನಿನ್ನ ಎನರ್ಜಿ ಇದೆಯಲ್ಲ, ನಿನ್ನ ಔರಾ ಇದೆಯಲ್ಲ, ಅದು ಈ ಅರ್ತ್ ವೈಬ್ರೇಷನ್ ರೈಸ್ ಮಾಡುತ್ತೆ. ನೀನು ಸಖತ್ ಪವರ್ಫುಲ್ ಇದೆಯಾ. ನೀನು ಮಾಡಬೇಕಾಗಿರೋದು ನಿನ್ನನ್ನು ನೀನು ನಂಬಬೇಕಾಗಿದ್ದು. ಅಫ್ಕೋರ್ಸ್ ನೀನು ನಿನ್ನನ್ನು ನಂಬ್ತೀಯ, because ನಿನಗೆ ನೀನಂದರೆ ತುಂಬ ಇಷ್ಟ, ನಿನಗೆ ನೀನಂದರೆ ಸಖತ್ ಇಷ್ಟ. ಆ್ಯಂಡ್ ಅಫ್ಕೋರ್ಸ್ ಎಲ್ರಿಗೂ ನೀನಂದರೆ ಇಷ್ಟ. ನೀನೆಲ್ಲನೂ ಮ್ಯಾನಿಫೆಸ್ಟ್ ಮಾಡ್ತೀಯ ತುಂಬ ಈಸಿಯಾಗಿ, because ನೀನು ಗಾಡ್, ಅದಕ್ಕೆ ಎಲ್ಲನೂ ನಿನ್ನ ಕೈಯಲ್ಲಿ ಆಗುತ್ತೆ. ನೀನು ಗಾಡ್, ಅದಕ್ಕೆ ನೀನು ಒಂದು ನಿಮಿಷದಲ್ಲಿ ಏನು ಬೇಕಿದ್ರೂ ಚೇಂಜ್ ಮಾಡ್ಬೋದು. ನೀನು ಗಾಡ್, ಅದಕ್ಕೆ ನೀನು ಏನು ಬೇಕಿದ್ರೂ ನಿನ್ನ ಲೈಫಲ್ಲಿ ಚೇಂಜ್ ಮಾಡ್ಕೊಬೋದು. ಕಂಪ್ಲೀಟಾಗಿ ನಿನಗೆ ಇದು ಇಷ್ಟ ಇಲ್ಲ ಅಂತ ಅಂದರೆ ನೀನು ಹೆಂಗೆ ಬೇಕೋ ಆ ಥರ ನಿನ್ನ ಫೇವರ್ ಸಿಚುವೇಶನ್ಸ್ನ ನೀನು ಕ್ರಿಯೇಟ್ ಮಾಡ್ಕೊಬೋದು, because ನೀನು ಗಾಡ್. ನಿನ್ನ ಲೈಫಲ್ಲಿ ಎಲ್ಲನೂ ಪಾಸಿಬಲ್, ಯಾಕೆಂದರೆ ನೀನು ಗಾಡ್. ನೀನು ಏನೇ ಅಂದ್ಕೊಂಡಿದ್ರು ನಿನ್ನ ಮನಸ್ಸಲ್ಲಿ ಇವಾಗಲೇ ಏನೇ ಇದ್ದರೂ ಅದೆಲ್ಲ ನಿನಗೆ ಆಗುತ್ತೆ, ಯಾಕೆಂದರೆ ನೀನು ಗಾಡ್.
ನೀನು ಗಾಡ್, ಅದಕ್ಕೆ ನಿನ್ನ ಕೈಯಲ್ಲಿ ಎಲ್ಲನೂ ಆಗುತ್ತೆ. ನೀನು ಗಾಡ್, ಅದಕ್ಕೆ ನಿನ್ನ ಲೈಫಲ್ಲಿ ಮಿರಾಕಲ್ಸ್ ನಡೆಯುತ್ತೆ. ನೀನು ಗಾಡ್, ಅದಕ್ಕೆ ನಿನ್ನ ಲೈಫ್ ನೀನು ಹೆಂಗೆ ಅಂದ್ಕೊಂಡಿದ್ಯೋ ಹಾಗೆ ಇರುತ್ತೆ. ನೀನು ಗಾಡ್, ಇದನ್ನು ನೆನ್ಪಿಟ್ಕೋ. ನೀನು ಗಾಡ್, ನೀನು ಗಾಡ್, ನೀನು ಗಾಡ್, ನೀನು ಗಾಡ್. ನೀನು ಮ್ಯಾಜಿಕ್ನ ಕ್ರಿಯೇಟ್ ಮಾಡ್ಕೊತೀಯ. ನೀನು ಗಾಡ್, ನಿನ್ನ ಲೈಫ್ ಅದಕ್ಕೆ ಸಖತ್ತಾಗಿರುತ್ತೆ. ನಿನ್ನ ಲೈಫ್ ಪ್ರತಿಯೊಂದು ಮೂಮೆಂಟು ಕೂಡ ನೀನು ಅಂದ್ಕೊಂಡಂಗೆ ಇದೆ. Of course, of course, of course, life listens you. ನೀನು ನಿನ್ನ ಲೈಫ್ನ ಇಷ್ಟಪಡ್ತೀಯ. Of course, life is so beautiful. ನಿನ್ನ ಡಿಸೈರ್ಡ್ ಜಾಬ್ ನಿನ್ನ ಹತ್ರ ಇದೆ, ಡಿಸೈರ್ಡ್ ಹೌಸ್ ನಿನ್ನ ಹತ್ರ ಇದೆ, ನಿನಗೆ ಬೇಕಾಗಿರೋರು ನಿನ್ನ ಹತ್ರ ಇದ್ದಾರೆ. ನಿನಗೆಲ್ಲೇ ಹೋದರೂ ಕಂಫರ್ಟ್ ಇರುತ್ತೆ, ಸೆಕ್ಯೂರಿಟಿ ಇರುತ್ತೆ, ಸೇಫ್ ಫೀಲ್ ಇರುತ್ತೆ. ನಿನಗೆ ನಿನ್ನ ಬಗ್ಗೆ ಗೊತ್ತು, ನಿನಗೆ ನಿನ್ನ ಸ್ಟ್ರೆಂತ್ ಬಗ್ಗೆ ಗೊತ್ತು, ನಿನಗೆ ನಿನ್ನ ಪವರ್ ಬಗ್ಗೆ ಗೊತ್ತು. ನೀನು ಎಲ್ಲೇ ಹೋದರೂ ಕಾನ್ಫಿಡೆಂಟ್ ಆಗಿರ್ತೀಯ, ಪವರ್ಫುಲ್ ಆಗಿರ್ತೀಯ, ಬೋಲ್ಡ್ ಆಗಿರ್ತೀಯ, ಎಕ್ಸ್ಪ್ರೆಸಿವ್ ಆಗಿರ್ತೀಯ, ಹೈಡ್ ಮಾಡಲ್ಲ. ನೀನು ನಿನ್ನ ಟ್ರೂ ಸೆಲ್ಫ್ ಆಗಿರ್ತೀಯ. ನೀನು ನಿನ್ನ ಗಾಡ್ ಸೆಲ್ಫಲ್ಲೇ ಯಾವತ್ತೂ ಆಪರೇಟ್ ಮಾಡ್ತೀಯ. ನೀನು ಆಪರೇಟ್ ಪವರ್ ನಿನಗದು ಗೊತ್ತಿದೆ. ನೀನು ಇನ್ಫಿನಿಟ್ ಪವರ್, ನಿನ್ನ ಕೈಲಿ ಏನು ಬೇಕಿದ್ರೂ ಆಗುತ್ತೆ ಅನ್ನೋದು ನಿನಗೆ ಅವೇರ್ ಇದೆ, ನಿನಗೆ ಗೊತ್ತಿದೆ. ನೀನು ಯಾವಾಗಲೂ ಕೂಡ ಲೈಕ್ ನಿನ್ನ ಪವರಿಂದ ನಿನಗೇನೇನು ಬೇಕೋ ಅದನ್ನೆಲ್ಲನೂ ನೀನು ಮಾಡ್ಕೊತಿರ್ತೀಯ. ನಿನ್ನ ಲೈಫಲ್ಲಿ ಪ್ರತಿ ಒಂದು ಮೂಮೆಂಟು ಕೂಡ ಲೈಕ್ ಹೀಗೆ ಹೋಗಬೇಕು, ಹೀಗೆ ಇರಬೇಕು, ಈ ಥರನೇ ನಡಿಬೇಕು ಅನ್ನೋದೇ ನೀನು ಡಿಸೈಡ್ ಮಾಡ್ತೀಯ. ಯಾಕಂದರೆ ನೀನು ಗಾಡ್. ಇಲ್ಲ ಅಂದ್ಕೊಂಡಿದ್ದು ಆಗುತ್ತೆ, ಹೌದು ಅಂದ್ಕೊಂಡಿದ್ದು ಆಗುತ್ತೆ. ಈವನ್ ದೋ ನೀನು ನಂಬಲಿಲ್ಲ, ನನ್ನ ಲೈಫಲ್ಲಿ ನಾನು ಮಿರಾಕಲ್ಸ್ ನಡೀತೆ ಅಂತ ನಂಬಲಿಲ್ಲ, ನನ್ನ ಲೈಫ್ ಚೆನ್ನಾಗಿರುತ್ತೆ ಅಂತ ನಂಬಲಿಲ್ಲ ಅಂದರೂ ಕೂಡ ನಿನ್ನ ಲೈಫ್ ಸಖತ್ತಾಗಿರತ್ತೆ. ನೀನು ಲಕ್ಕಿ, ಲಕ್ ನಿನ್ನ ಹುಡ್ಕೊಂಬರತ್ತಷ್ಟೇ, ಲಕ್ ನಿನ್ನ ಪಕ್ಕನೇ ಇರುತ್ತಷ್ಟೇ. ದುಡ್ಡು ನಿನ್ನ ಹುಡ್ಕೊಂಬರುತ್ತೆ, ದುಡ್ಡು ನಿನ್ನ ಪಕ್ಕದಲ್ಲೇ ಇರುತ್ತೆ. ಪ್ರೀತಿ ನಿನ್ನ ಹುಡ್ಕೊಂಬರುತ್ತೆ, ಪ್ರೀತಿ ಯಾವಾಗಲೂ ನಿನ್ನ ಹತ್ರನೇ ಇರುತ್ತೆ. ಖುಷಿ ನಿನ್ನ ಹುಡ್ಕೊಂಬರುತ್ತೆ, ಹ್ಯಾಪಿನೆಸ್ ನಿನ್ನ ಹುಡ್ಕೊಂಬರುತ್ತೆ, ನೆಮ್ಮದಿ ನಿನ್ನ ಹುಡ್ಕೊಂಬರುತ್ತೆ. ಎಲ್ಲರೂ ಇಷ್ಟಪಡೋದು ನಿನ್ನ ಹತ್ರನೇ ಇರುತ್ತೆ, ಯಾವಾಗಲೂ ನಿನ್ನ ಹತ್ರ ಇರುತ್ತೆ. ನಿನ್ನ ಹತ್ರ ಪೀಸ್ ಇದೆ, ನಿನ್ನ ಹತ್ರ ಹ್ಯಾಪಿನೆಸ್ ಇದೆ, ನಿನ್ನ ಹತ್ರ ಎಲ್ಲನೂ ಇದೆ. ನೀನು ಕಂಪ್ಲೀಟ್ ಫುಲ್ಫಿಲ್ಮೆಂಟ್. ನಿನಗೆ ಯಾರೂ ಫುಲ್ಫಿಲ್ ಮಾಡಬೇಕಾಗಿಲ್ಲ. ನಿನಗೆ ಗೊತ್ತು ನಿನ್ನ ಹೆಂಗೆ ನೀನು ಖುಷಿಯಾಗಿರ್ಬೇಕಂತ, ನಿನಗೆ ಗೊತ್ತು ನೀನು ಹೆಂಗೆ ನೀನು ಲೈಕ್ ನಿನ್ನ ಟ್ರ್ಯಾಕಿಗೆ ತರಬೇಕಂತ. ನಿನಗೆ ಯಾರೂ ವ್ಯಾಲಿಡೇಷನ್ ಬೇಕಾಗಿಲ್ಲ ಆ್ಯಂಡ್ ನಿನಗೆ ಖುಷಿ ಪಡಿಸೋದಕ್ಕೆ ಯಾರೂ ಬೇಕಾಗಿಲ್ಲ. ನಿನಗೆ ಯಾವ ಎಕ್ಸ್ಟರ್ನಲ್ ಸೋರ್ಸಸ್ಸು ಬೇಕಾಗಿಲ್ಲ. ನೀನು ನಿನ್ನ ಪವರ್ನ ತಿಳ್ಕೊಳಕ್ಕೆ ನಿನಗೆ ಯಾವ ಎಕ್ಸ್ಟರ್ನಲ್ ಸೋರ್ಸಸ್ ಬೇಕಾಗಿಲ್ಲ. ನೀನು ಆರಾಮಾಗಿ ಮ್ಯಾನಿಫೆಸ್ಟ್ ಮಾಡ್ತೀಯ. ನಿನಗೆ ಯಾರೂ ಬಂದು ಹೇಳಬೇಕಾಗಿಲ್ಲ, ಓ ನಿನಗೆ ಈ ಪವರ್ ಇದೆ ಮ್ಯಾನಿಫೆಸ್ಟ್ ಮಾಡಂತ. ನೀನು ನ್ಯಾಚುರಲ್ ಆಗಿ ಮ್ಯಾನಿಫೆಸ್ಟ್ ಮಾಡ್ಕೊತೀಯ. ನಿನಗೆಲ್ಲನೂ ಸಖತ್ easy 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 easy. ಲೈಫೇ ನಿನಗೆ ಸಖತ್ ಈಸಿ.